ನಮಸ್ಕಾರ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ ಈ ರಾಶಿಗಳವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನಾವೀಗಾಗಲೇ ತಿಳಿದುಕೊಂಡಿದ್ದೀವಿ. ಇನ್ನು ಕೊನೆಯದಾಗಿ ಮೀನರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು ಅಥವಾ ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನಾವು ನೋಡೋಣ. ಮೀನರಾಶಿಗೆ ಗುರು ಅಧಿಪತಿಯಾಗಿರ್ತಾನೆ. ಹಾಗಾಗಿ ನಿಶ್ಚಯವಾಗಿ ಪುಷ್ಯರಾಗವನ್ನು ಇವರು ಧರಿಸಬೇಕು. ಉಂಗುರದ ಬೆರಳಿಗೆ ಪುಷ್ಯರಾಗವನ್ನು ಧರಿಸಬೇಕು. ಗುರುವಾರದಂದು ಇವರು ಪುಷ್ಯರಾಗವನ್ನು ಧರಿಸಬೇಕು. ಅಥವಾ ಆಗದೇ ಇದ್ದ ಪಕ್ಷದಲ್ಲಿ ರವಿವಾರ, ಚಂದ್ರವಾರ ಅಂದರೆ ಸೋಮವಾರ ಅಥವಾ ಮಂಗಳವಾರ ಪುಷ್ಯರಾಗವನ್ನು ಧರಿಸಬಹುದು ಮೀನರಾಶಿಯವರು. ಅಷ್ಟೇ ಅಲ್ಲದೆ ಇನ್ನೂ ಬೇರೆ ಬೇರೆ ರತ್ನಗಳನ್ನು ಧರಿಸಬೇಕು ಅಂತಾದರೆ ಅದನ್ನು ನೋಡೋದಾದರೆ ಗುರುಗ್ರಹಕ್ಕೆ ರವಿ, ಚಂದ್ರ, ಕುಜ, ಕೇತುಗ್ರಹಗಳು ಮಿತ್ರರಾಗ್ತಾರೆ. ಹಾಗಾಗಿ ರವಿಗೆ ಹೇಳಿರುವಂತಹ ಮಾಣಿಕ್ಯವನ್ನು ಧರಿಸಬಹುದು, ಚಂದ್ರನಿಗೆ ಹೇಳಿರುವಂತಹ ಮುತ್ತನ್ನು ಧರಿಸಬಹುದು, ಕುಜನಿಗೆ ಹೇಳಿರುವಂತಹ ಹವಳವನ್ನು ಧರಿಸಬಹುದು, ಕೇತುವಿಗೆ ಹೇಳಿರುವಂತಹ ವೈಢೂರ್ಯವನ್ನು ಮೀನರಾಶಿಯವರು ಧರಿಸಬಹುದು. ಅಷ್ಟೇ ಅಲ್ಲದೆ ಶನಿ ಮತ್ತು ರಾಹುಗ್ರಹಗಳು ಗುರುವಿಗೆ ಸಮನಾದ ಗ್ರಹ ಆಗೋದ್ರಿಂದ, ಸಮನಾದ ಗ್ರಹ ಅಂತಂದರೆ ಶತ್ರುತ್ವವೂ ಇಲ್ಲ ಮತ್ತು ಅಥವಾ ಮಿತ್ರತ್ವವೂ ಕೂಡ ಇಲ್ಲ, ಅಂತಹ ಗ್ರಹ ಆಗೋದ್ರಿಂದ ಶನಿಗೆ ಹೇಳಿರುವಂತಹ ನೀಲವನ್ನು ಮತ್ತು ರಾಹುವಿಗೆ ಹೇಳಿರುವಂತಹ ಗೋಮೇಧಿಕವನ್ನು ಮೀನರಾಶಿಯವರು ಧರಿಸಬಹುದು. ಯಾವ ರತ್ನಗಳನ್ನು ಧರಿಸಬಾರದು ಅಂತ ಕೇಳಿದ್ರೆ ಗುರುವಿಗೆ ಬುಧ ಮತ್ತು ಶುಕ್ರ ಗ್ರಹಗಳು ಶತ್ರುಗ್ರಹಗಳಾಗೋದ್ರಿಂದ ಬುಧನಿಗೆ ಹೇಳಿರುವಂತಹ ಪಚ್ಚೆಯನ್ನು ಮತ್ತು ಶುಕ್ರನಿಗೆ ಹೇಳಿರುವಂತಹ ವಜ್ರವನ್ನು ಮೀನರಾಶಿಯವರು ಧರಿಸಬಾರದು. ಹೀಗೆ ಮೀನರಾಶಿಯವರು ಮುಖ್ಯವಾಗಿ ಪುಷ್ಯರಾಗವನ್ನು ಧರಿಸಬೇಕು. ನಂತರದಲ್ಲಿ ಮಾಣಿಕ್ಯ, ಮುತ್ತು, ಹವಳ, ವೈಢೂರ್ಯಗಳನ್ನು ಧರಿಸಬಹುದು. ಅದರಿಂದ ಉತ್ತಮವಾದ ಫಲ ಲಭ್ಯವಿದೆ. ಅಷ್ಟೇ ಅಲ್ಲದೆ ನೀಲ ಮತ್ತು ಗೋಮೇಧಿಕಗಳನ್ನು ಕೂಡ ಧರಿಸಬಹುದು. ಆದರೆ ಪಚ್ಚೆ ಮತ್ತು ವಜ್ರಗಳನ್ನು ಮಾತ್ರ ಧರಿಸಬಾರದು. ಹೀಗೆ ಇಲ್ಲಿಯವರೆಗೆ ನಾವು ಹನ್ನೆರಡು ರಾಶಿಯವರು ಕೂಡ ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನೋಡಿದ್ವಿ. ವಿಶೇಷವಾಗಿ ಹನ್ನೆರಡು ರಾಶಿಗಳ ರಾಶಿಗಳವರು ಕೂಡ ಮೇಷದಿಂದ ಆರಂಭ ಮಾಡಿ ಮೀನ ರಾಶಿಯವರೆಗೆ ಎಲ್ಲರೂ ಕೂಡ ಪುಷ್ಯರಾಗವನ್ನು ಅವಶ್ಯವಾಗಿ ಧರಿಸಬಹುದು. ಗುರುವಿನ ಅನುಗ್ರಹ ಇದ್ದಲ್ಲಿ ಖಂಡಿತವಾಗಿ ಯಾವುದೇ ದೋಷಗಳಿದ್ದರೂ ಕೂಡ ನಿಶ್ಚಯವಾಗಿ ಪರಿಹಾರವಾಗತ್ತೆ. ಹಾಗಾಗಿ ಮೇಷದಿಂದ ಆರಂಭ ಮಾಡಿ ಮೀನದವರೆಗೆ ಎಲ್ಲ ರಾಶಿಯವರು ಕೂಡ ಖಂಡಿತವಾಗಿ ಅವರವರ ಅಧಿಪತಿಗಳ ಅಧಿಪತಿಗಳಿಗೆ ಹೇಳಿರುವಂತಹ ರತ್ನಗಳನ್ನು ಧರಿಸುವುದಲ್ಲದೆ ಪುಷ್ಯರಾಗವನ್ನು ಕೂಡ ಖಂಡಿತವಾಗಿ ಧರಿಸಬಹುದು. ಅದರಿಂದ ಉತ್ತರೋತ್ತರ ಅಭಿವೃದ್ಧಿ ಖಂಡಿತವಾಗಿ ಲಭ್ಯವಾಗುತ್ತೆ. ನಮಸ್ಕಾರ.